ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. Welcome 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 back to my channel. ಇವತ್ತಿನ ವಿಡಿಯೋದಾಗ ಏನು ವಿಶೇಷ ಐತಿ ಅಂತೀರೇನು? ಬನ್ನಿ, ಇವತ್ತು ಒಂದು ಸೂಪರ್ ಡೂಪರ್ unboxing ವಿಡಿಯೋನ ತಮ್ಮ ಜೊತೆಗೆ ಶೇರ್ ಮಾಡ್ಕೋಣ ಅಂತ ಇದ್ದೀನಿ. ವಿಡಿಯೋ ಲೈಕ್ ಆದ್ರೆ ಗೊತ್ತಲ್ರಿ, ಲೈಕ್ ಬಟನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ನಾನು ಇವಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಯಾಕಂದ್ರೆ ಬೆಳಿಗ್ಗೆ ಸ್ವಲ್ಪ ಮಾರ್ನಿಂಗ್ ರೂಟೀನ್ ಅಂದರೆ ಬ್ಯುಸಿನೇ ಇತ್ತು, ಸಿದ್ದುಗೂ ಸ್ವಲ್ಪ ಸ್ಟಡಿ ಲೀವ್ ಇತ್ತು, ಹೀಗಾಗಿ ಸ್ವಲ್ಪ ಒಂದು ಸ್ವಲ್ಪ ರಿವಿಷನ್ ಮಾಡಿಸೋದು ಇತ್ತು. ಆಮೇಲೆ ಮತ್ತು ಈಗ ರೆಸಿಪಿಗಳಂತಂದ್ರೆ ಹೊಸವೇನು ಅಂಥವೇನು ಇರಲಿಲ್ಲ. ನಿನ್ನೆ ಸ್ವಲ್ಪ ಮೆದಿ ವಡ ಮಾಡಿದ್ನಲ್ಲ, ಅದ್ರದ್ದು ಸ್ವಲ್ಪ ಹಿಟ್ಟು ಉಳ್ಕೊಂಡಿತ್ತು, ಫ್ರಿಜ್ನಾಗ ಇಟ್ಟಿದ್ದೆ. ಯಾಕಂದರೆ ನಾನೇ ಬೇಕಂತ ಇಟ್ಟಿದ್ದೆ, ಉಳಿದಿರಲಿಲ್ಲ. ನಿನ್ನೆ ಸ್ವಲ್ಪ ಎಲ್ಲ ಸ್ವೀಟು ಅದು ಇತ್ತಲ್ಲ, ಹೀಗಾಗಿ ಒಂದು ಸ್ವಲ್ಪ ತೆಗೆದಿಟ್ಟಿದ್ದೆ. ಯಾಕಂದರೆ ಇವತ್ತು ಮತ್ತೆ ಇಡ್ಲಿ ಮಾಡೋದಿತ್ತು. ಹಿಂಗೆ ಇಡ್ಲಿ ವಡ ಒಂದು ಕಾಂಬಿನೇಷನ್ ಚಲೋ ಆಗ್ತತಿ ಅಂತಂದು ಇಡ್ಲಿ ವಡ ಮತ್ತು ಸಾಂಬಾರು ಚಟ್ನಿ. ಚಟ್ನಿ ತಿನ್ನಂಗಿಲ್ಲ ನಮ್ಮ ಸಿದ್ದು, ಇನ್ನು ಚಟ್ನಿ ಅಂದರೆ ಒಂದು ಚೂರು ಇಷ್ಟ ಆಗಲ್ಲ ಅವನಿಗೆ. ಬರೀ ಸಾಂಬಾರು ಇಡ್ಲಿ ಕೊಟ್ಟರೆ ತಿಂತಾನೆ, ವಡ ಅಂತೂ ಒಂದು ಚೂರು ಉದ್ದಿನ ವಡ ಇಷ್ಟ ಆಗಲ್ಲ ಅವನಿಗೆ, ತಿನ್ನಂಗೂ ಇಲ್ಲ. ಮತ್ತು ಈ ದಾಲ್ ವಡ ಅದ ಈ ಥರ ಮಾಡಿರ್ತೀವಲ್ಲ, ಹೆಸರು ಬೇಳೆ ವಡ, ಈ ಥರ ವಡಗಳ ವಡಾನ ತಿಂತಾನೆ. ಮೆದು ವಡ ಅಂತೂ ಒಟ್ಟ ತಿನ್ನಂಗಿಲ್ಲ ಹೇಳಿದ್ರೆ. ಒಂದು ವಡನೂ ಮುಟ್ಟಿಲ್ಲ ನೋಡ್ರಿ ನಿನ್ನೆ. ನಿನ್ನೆ ಅಷ್ಟು ಚೆನ್ನಾಗಿ ನಾನು ಮೂರು ಟೈಪ್ನೊಳಗೆ ಮಾಡಿದ್ನಲ್ಲ, ಅಂದರೂ ಒಂದು ತಿಂದಿಲ್ಲವ. ಬರೀ ಸಾಂಬಾರ ಇಡ್ಲಿ ಅಷ್ಟೇ ತಿಂತಾನೆ. ಸೊ ಹೀಗಾಗಿ ಏನೋ ಅಂಥವು ಹೊಸ ರೆಸಿಪಿಗಳು ಇರಲಿಲ್ಲ, ಹೀಗಾಗಿ ರೆಸಿಪಿನೂ ನಾನು ಏನೂ ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಡೈರೆಕ್ಟಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು unboxing ವಿಡಿಯೋನ ಶೇರ್ ಮಾಡ್ಕೊಳ್ಳೋಣ ಅಂತಂದು ನಿಮ್ಮ ಜೊತೆಗೆ ನಾನು ಸ್ವಲ್ಪ ಮಾತಾಡ್ದಂಗೂ ಆಕತಿ ಮತ್ತು ಅದ್ರ ಬಗ್ಗೆ ಅದನ್ನು ಅನ್ಬಾಕ್ಸ್ ಮಾಡ್ದಂಗೂ ಆಕತಿ ಅಂತಂದು ನಾನು ವ್ಲಾಗನ್ನು ಶುರು ಮಾಡೀನಿ. ಏನಪ್ಪ ಅಂತಂದ್ರೆ ಈ unboxing ಅಂತಂದ್ರೆ ನಾನು ಇದನ್ನ ಆ್ಯಕ್ಚುಲಿ ಶಾಪ್ನ್ಯಾಗ ತಂದಿದ್ದು. ಆನ್ಲೈನ್ಯಾಗ ನಾನು ನೋಡಿದಾಗ ನನಗೆ ಸ್ವಲ್ಪ ಶಾಕ್ ಆಯ್ತು. ನನಗೆ ಆನ್ಲೈನ್ಯಾಗು ಇಷ್ಟು ಚಲೋ ಸಿಗ್ತಾವಲ್ಲಪ್ಪ. ಯಾಕಂದ್ರೆ ನಾವು ಕೆಲವೊಂದು ಸತಿ ಆನ್ಲೈನ್ ಅಂದರೆ ಏನು ಮಾಡ್ತೀವಿ, ಸ್ವಲ್ಪ ಯಾವ ಥರ ಇರ್ತಾವ ಏನು ಅನ್ನೋದೊಂದು ಕನ್ಫ್ಯೂಸ್ ಇರ್ತೈತಲ್ರಿ. ನನ್ ನನಗಿರ್ತೈತಿ, ಕೆಲವೊಬ್ರಿಗೆ ಇರ್ತೈತೆ ಎಲ್ಲ ಗೊತ್ತು. ನಾವು ಜಾಸ್ತಿ ನಾನು ಮಾಡೋಕ್ಕೆ ಹೋಗಂಗಿಲ್ಲ ಎಲ್ಲೂ. ಮಾಡಿದ್ರೆ ಅಮೆಝಾನು ಫ್ಲಿಪ್ಕಾರ್ಟ್ನಾಗ ಮಾಡಿರ್ತೀನಿ. ಮತ್ತು ಈಗೀಗ ಮೀಶೋದಾಗ ನಾನು ಭಾಳ ಮಾಡಕತ್ತೀವಿ. ಸಣ್ಣ ಸಣ್ಣ ಕೆಲವೊಂದು ನಮಗೆ ಈ ಬಟ್ಟೆ ಅದು ಇದು ಅಂತಂದ್ರೆ ಎಕ್ಸ್ಚೇಂಜ್ ಇರ್ತೈತಿ, ಬಟ್ ಅದು ಯಾಕೆ ಮತ್ತು ಸೈಜು ಆಮೇಲೆ ಕಲರು ಹೆಂಗೆ ಏನು ಅಂತ ಇರ್ತೈತಲ್ಲ. ಸೊ ಹೀಗಾಗಿ ನನಗೆ ಇದನ್ನ ಶಾಪ್ ಆ್ಯಕ್ಚುಲಿ ನಾನು ಶಾಪ್ನ್ಯಾಗ ತೊಗೊಂಡಿದ್ದಿದ್ದು.
Shop
ಆದರೆ ನಾವು ಆನ್ಲೈನ್ ಖರೀದಿ ಮಾಡಿದಾಗ ನಮಗೇನು ಗೊತ್ತಾಕತಿ ಅನ್ನೋದನ್ನು ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಅಥವಾ ನೀವು ಈ ಥರ ತಪ್ಪು ಮಾಡಬೇಡ್ರಿ ಅನ್ನೋದಷ್ಟೇ ನಾನು. ಇದು ನಾನು ಆ್ಯಕ್ಚುಲಿ ಶಾಪ್ನ್ಯಾಗ ತೊಗೊಂಬಂದಿದ್ದು. ನನಗೆ ಇದು ಒಂದು ಅವಶ್ಯಕತೆ ಇತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಹೊರಗೆ ಹೋದಾಗ ಕೆಲವೊಂದು ಸತಿ ಏನಾಗ್ತೈತೆ ಅಂದ್ರೆ ಮೊಬೈಲ್ ಅಷ್ಟೇ ಹಿಡ್ಕೋಬೇಕಾಕತಿ. ಒಂದು ಇದು ಏನದು ಸಣ್ಣದು ಸ್ವಲ್ಪ ಹಾಂ ಸಣ್ಣದೊಂದು selfie stick ಬೇಕಾಗಿತ್ತು ನನಗೆ.
selfie stick selfie stick.
ಯಾಕಂದರೆ ಟ್ರೈಪಾಡ್ ಅಂತೂ ಮನೆಯಾಗಿತ್ತು ಮತ್ತು ಸ್ಪೀಕರ್ ಅಂತೂ ಇತ್ತು. ಒಂದು ಸಣ್ಣದು selfie stick ದೊಡ್ಡದು ಇತ್ತು, ಬಟ್ ನನಗೆ ಅದೆಲ್ಲ ಅದೇ ಅದು ಬ್ಲೂಟೂತ್ ಕನೆಕ್ಟ್ ಮಾಡಿದಾಗ ನಾವು ಆಟೋಮೆಟಿಕ್ ಆನ್ ಆಗ್ತಲ್ಲ, ಆ ಥರ ಎಲ್ಲ ಕೆಟ್ಟುಬಿಟ್ಟಿತ್ತು. ಸೊ ಇದು ಬೇಕಿತ್ತು ನನಗೆ, ಹೀಗಾಗಿ ನಾನು ಶಾಪ್ನಾಗ ತಂದೆ. ಆಮೇಲೆ ನಾನು ಒಂದೆರಡು ಸ್ವಲ್ಪ ದಿನಕ್ಕಿಂತ ಮೊದಲು ನಾನು ಮೀಶೋದಾಗ ನೋಡಿದ್ದೆ. ಆದರೆ ಮೀಶೋದಾಗ ಇಷ್ಟು ಚಲೋ ವಸ್ತುಗಳು ಸಿಗ್ತಾವಂತ ಗೊತ್ತಾಗಿದ್ದು ಗೊತ್ತಾಯ್ತು ನನಗೆ ಇಷ್ಟು ಚಲೋ ಸಿಗ್ತಾವು ಅಂತ. ನಾನು ನಾನು ಕನ್ಫ್ಯೂಸ್ ಆದೆ ಅಂತ ನೀವು ಕನ್ಫ್ಯೂಸ್ ಆಗಬೇಡ್ರಿ.
ಮಮ್ಮ,
ಎಲ್ಲ ಆನ್ಲೈನಾಗ ಚಲೋ ಚಲೋ ವಸ್ತುಗಳನ್ನ ಸಿಗ್ತಾವೆ. ಒಂದ್ಸತಿ ನಾವು ಚೆಕ್ ಮಾಡ್ಕೋತಾ ಇರ್ಬೇಕು. ಮತ್ತು ರೇಟು ಇಷ್ಟು ಡಿಫ್ರೆನ್ಸ್ ಆತಂದ್ರೆ ಇದು ನನಗೆ
ಮೀಶೋನಾಗ ಎಷ್ಟು ಸಿಕ್ತ?
ಅದ್ರೊಳಗೆ ಕಡಿಮೆ ಇತ್ತಲ್ಲ, ಉಲ್ಟಾ ನನಗೆ ಮೀಶೋದೊಳಗೆ ಕಡಿಮೆ ರೇಟ್ ಇತ್ತು.
ಆ
ಶಾಪ್ನೊಳಗೆ ಹೊರಗಡೆ ತೊಗೊಂಡ್ಮೇಲೆ ನಾವು ಮೊನ್ನೆ ಪಿಂಪ್ರಾಗ ತೊಗೊಂಬಂದ್ವಲ್ಲ, ಅದು ಅಲ್ಲಿ ನನಗೆ ಹಾಂ ನಿಮ್ಮ ಅಲ್ಲಿ ಅಲ್ಲಿ ನನಗೆ ನೀ ಮಾತಾಡಿ ಅಂದ್ರೆ ನನಗೆ ಇದಾಕತ್ತಲ್ಲ ಗುಡ್ಡು. ಅದಕ್ಕೆ ನಾನು ಇಲ್ಲೇ ಪುಣಾದೊಳಗೆ ಪಿಂಪ್ರಿ ಒಳಗೆ ತೊಗೊಂಬಂದಿದ್ದೆ. ಯಾಕಂದರೆ ಸಿದ್ದು ಅವತ್ತು ಮನ್ಯಾಗ ಇದ್ದ, ಅವನು ಬಿಟ್ಟು ಹೋಗಿದ್ವಿ, ಯಾಕಂದ್ರೆ ಭಾಳ ರಶ್ ಇತ್ತು. ಹಿಂಗಾಗಿ ಇಲ್ಲೇ ಹನ್ನೊಂದು ದಿನ ಗಣಪತಿ ಅದು ಇಡ್ತಿರ್ತಾರಲ್ಲ, ಆಮೇಲೆ ಇವನು ಸುಳ್ಳ ಬೇಡ ಅಂತಂದು ನಾವು ಮನೆಗೆ ಬಿಟ್ಟು ಹೋಗಿದ್ವಿ. ಹೀಗಾಗಿ ನಾನು ಇದನ್ನು ನಿಮ್ಮ ಜೊತೆಗೆ ಯಾಕೆ ಶೇರ್ ಮಾಡ್ಕೊಳ್ಳ ಮಾಡ್ಕೊಳಕತ್ತೀನಿ ಅಂತಂದ್ರೆ ನೀವು ಕನ್ಫ್ಯೂಸ್ ಆಗಬೇಡ್ರಿ. ಆನ್ಲೈನ್ಯಾಗ ಮೀಶೋ ಅಂತೂ ಇಷ್ಟು ಚಲೋ ಆ್ಯಪ್ ಐತಲ್ಲ, ಭಾಳ ಚಲೋ ಆ್ಯಪ್ ಐತಿ. ಮತ್ತು ಅದ್ರೊಳಗೆ ಇಷ್ಟು ರೀಸ್ನೇಬಲ್ ರೇಟು, ಹೆಣ್ಮಕ್ಳ ವಸ್ತು ಆಗಲಿ, ಮತ್ತು ಬಟ್ಟೆ ಬಳೆಗಳಾಗಲಿ, ಮತ್ತು ಜ್ಯುವೆಲರೀಸ್ ಆಗಲಿ, ಮತ್ತು ಎಲ್ಲ ಕಿಚನಿಗೆ ಸಂಬಂಧಪಟ್ಟವು ಸಣ್ಣ ಪುಟ್ಟ ತರಿಸ್ತಿರ್ತೀನಿ. ಬಟ್ ಆಮೇಲೆ ನನಗೆ ರೇಟ್ ಚೆಕ್ ಮಾಡಿದಾಗ ನನಗೆ ಅನ್ನಿಸ್ತು, ಅಯ್ಯೋ ನಾನು ಮೀಶೋದಾಗ ತರಿಸ್ಬೇಕಿತ್ತು ಅದನ್ನ ಅಂತ. ಸೊ ಈ ವಿಷಯ ತಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋಣ ಅಂತ ಇವತ್ತು ಇದನ್ನ unboxing ಮಾಡ್ದಂಗೆ ಆಯ್ತು, ಮತ್ತು ನಿಮಗೆಲ್ಲರಿಗೂ ತೋರಿಸ್ದಂಗೂ ಆಯ್ತು. ಮತ್ತು ನೀವು ಒಂದ್ಸತಿ ಚೆಕ್ ಮಾಡಿ ನೋಡಿರಿ, ಯಾವುದೋ ಆನ್ಲೈನ್ ಪ್ರಾಡಕ್ಟ್ ಆದರೂ ತುಂಬ ಚೆನ್ನಾಗಿರ್ತಾವು ಅಂತಲೇ ಹೇಳೋದು.
ನಾ ತೆಗಿ ನಾ ತೆಗಿ
ಕುತ್ಕೋ, ಅದು ಒಂದು ತೋರಿಸ್ಬಿಟ್ಟು ಹೋಗ್ಬೇಕು ನೀವು ಮತ್ತೆ. ಓಕೆ, ನಾವು ಬೇರೆ ಯಾವುದೋ ಕೆಲ್ಸಕ್ಕೆ ಹೋಗಿದ್ವಲ್ಲ, ಹಂಗೆ ನೋಡಿದ್ವಿ, ಚೆನ್ನಾಗಾಯ್ತು, ತಂದ್ಬಿಟ್ವಿ. ನನಗೆ ರೇಟ್ ಡಿಫ್ರೆನ್ಸು ಅಂದರೆ ಸಿಕ್ಸ್ಟಿಯಿಂದ ಸಿಕ್ಸ್ಟಿ ಫೈವ್ ತನಕ ನನಗೆ ರೇಟು ಡಿಫ್ರೆನ್ಸ್ ಆಯ್ತು. ಹೀಗಾಗಿ ನನಗೆ
ಇಲ್ಲಿ ಆಪ್ಷನ್ಸು ಕೊಟ್ಟ ನೋಡು, ಕಲರ್ದು ಆಪ್ಷನ್ಸು ಕೊಟ್ಟ.
ಹ್ಞೂ ಒಳ್ಳೆಯದಲ್ಲ. ಹ್ಞೂ
ನೀ ಅಂತಂದ್ರೆ ಬ್ಲ್ಯಾಕ್ ಕಲರ್ ತಗೋ.
ಹ್ಞೂ
ಹೆಂಗೈತಿ selfie stick?
ಹ್ಞೂ ತೋರಿಸು, ಇಲ್ಲ ಐತೆ ನೋಡ್ರಿ.
Selfie stick ಓ ಬ್ಲಾಗಿಂಗ್ ಚೆನ್ನಾಗೈತಿ,
ಹೈಟು ಇದು ಎಷ್ಟೈತಿ ಅಂದ್ರೆ ಸೈಜು ಸಿಕ್ಸ್ಟಿ.
ವ್ಲಾಗಿಂಗ್ ಚೆನ್ನಾಗೈತಿ.
ಹಾಂ, ಪ್ರಾಡಕ್ಟ್ ಸೈಜ್ ಬಂದುಬಿಟ್ಟು thirty eight eight.
Product size
ಆಮೇಲೆ ಲಾಂಗೆಸ್ಟ್ ಸೈಜ್ ಇದು ಉದ್ದ ಅಂದ್ರೆ sixty ಹಾಂ ಹ್ಞೂ
sixty seven centimeter centimeter sixty seven. ಆ desktop status thirty thirty one to sixty three centimeter.
thirty one to centimetre ಹಿಂಗೆಲ್ಲ ಐತಿ. ಬಟ್ ಚಲೋ ಐತಿ, ಚಲೋ ಇಲ್ಲ ಅಂತ ಅನ್ನಂಗಿಲ್ಲ. ನನಗೆ ಯಾಕೆ ಒಂಥರ ಮೀಶೋದಾಗ ತಗೋಬೇಕಿತ್ತು ಅಂತ ಅನ್ನಿಸ್ತಾ. ಆಮೇಲೆ ನಾನು ತಪ್ಪು ಮಾಡಿದ್ದೇನೋ ಅಂತ ಅನ್ನಿಸ್ತು. ಯಾಕಂದ್ರೆ ವೆರೈಟಿ ಭಾಳ ಇದ್ದಾವೆ ಮೀಶೋ ಮೀಶೋದಾಗ.
Black colour
S, ಈ ಥರ ನಾವು ಈಗೇನಾದರೂ ಸಣ್ಣದು ಈ ಥರ ಐತೆ ನೋಡ್ರಿ ಸ್ಟ್ಯಾಂಡ್.
ಹಿಂಗ ಹಿಡ್ಕೊಂಡು ಮಾಡ್ಬೇಕಿದೆ.
ಹ್ಞೂ ಅಲ್ಲ, ಕಿಚನಾಗ ನಾವೇನಾದ್ರು ಸ್ವಲ್ಪ ರೆಸಿಪಿ ಏನಾದರೂ ಶೇರ್ ಮಾಡ್ಕೋಬೇಕಾತಂದ್ರೆ ಚೆನ್ನಾಗಿ ಅನ್ನಿಸ್ತೈತಿ.
Black colour
Colour black
ಆಪ್ಷನ್ ಕೊಟ್ಟಿದ್ರು.
ಇದು ಒಂದು ಆಪ್ಷನ್. ಇದನ್ನು ನಾನು ತೆಗೆದ್ಬಿಟ್ಟು
ಅಲ್ಲಿಂದ ಆನ್ ಆಗ್ತೈತಿ.
ಹ್ಞೂ ನಾವು ಮೊಬೈಲ್ ಅಷ್ಟೇ ನಾವು ಹಾಕ್ಕೋತೀವಲ್ಲ, ಇಲ್ಲೇ ಮೊಬೈಲ್ ಅಷ್ಟೇ ಹಾಕೊಂಡ್ಮೇಲೆ ಇದೊಂದು ಬಟನ್ ಏನೈತಲ್ಲ, ಇದು ತೆಗಿಯಕ್ಕೆ ಬರ್ತೈತಿ. ಇದು ನಾವು ಕೈಯಾಗ ಈ ಸೈಡು ಯಾವ್ದಾದ್ರು ಹಿಡ್ಕೊಂಡು ಯಾರಾದರೂ ಹಿಡ್ಕೊಂಡು ನಾವು ಫೋಟೋ ಕ್ಲಿಕ್ ಮಾಡ್ಬೋದು.
ಈಗ ನಾವು ನೋಡಿ, ಇದು selfie stick, ಇದು ಟ್ರೈಪೋಟ್. ಎದ್ರ ನಾವು ವ್ಲಾಗ್ ಮಾಡತ್ತೀವಲ್ಲ ಅದ ಟ್ರೈಪೋಟ್ ಅಲ್ಲ.
ಹ್ಞೂ ಈ ಥರ ಬಂದು ಇದು ನಾವು ಕೈಯಾಗ ಇಟ್ಕೊಂಡು ಆಪ್ರೇಟ್ ಮಾಡ್ಬೋದು. ಇದ್ರೊಳಗೆ ಮೊಬೈಲ್ ಅಷ್ಟೇ ಸೆಟ್ ಮಾಡ್ಬೋದು. ಚಿಕ್ಕದು ಚೆನ್ನಾಗೈತಿ ಇನ್ನೇನು, ಬಟ್ ಡೇ ರೇಟ್ ಡಿಫ್ರೆನ್ಸ್ ಭಾಳ ಆತ ಅನಿಸ್ತತಿ. ಸೊ ನಾನು ಹೇಳೋದಷ್ಟೇ, ನೀವೆಲ್ಲ ಕಡೆಗೆ ಒಂದ್ಸತಿ ಆನ್ಲೈನು ಚೆಕ್ ಮಾಡಿರಿ. ಮತ್ತು ಆನ್ಲೈನ್ ನಾವು ಏನಂತೀವಲ್ಲ, ಒಂಥರ ಭರವಸೆ ಇರಬೇಕು ನಮಗೆ. ತುಂಬ ಒಳ್ಳೆ ಪ್ರಾಡಕ್ಟು ಸಿಗ್ತಾವಂತ ನಾನು ಹೇಳ್ಬೋದು ಅಷ್ಟೇ. ನಮಗೆ ಸ್ವಲ್ಪ ಆನ್ಲೈನಾಗ ಕುತ್ಕೊಂಡ ಮೇಲೆ ಚೆಕ್ ಮಾಡೋಕತ್ವಿ ಅಂದ್ರೆ ಸ್ವಲ್ಪ ಟೈಮ್ ತೊಗೋತೈತಿ. ಆಮೇಲೆ ರೇಟು ಏನೋ ದಿನ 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 ಚೇಂಜ್ ಆಗ್ತಿರ್ತಾವಲ್ಲ, ಹೀಗಾಗಿ ಸ್ವಲ್ಪ ನೋಡ್ಕೋತಾ ಇರಬೇಕಾಗ್ತತಿ. ಮತ್ತು ಇನ್ನೇನು ಕರೆಕ್ಟ್ ಟೈಮಿಗಂತೂ ಬಂದ ಬರ್ತಾವೆ ನಮಗೆ, ಸಿಕ್ಕ ಸಿಗ್ತಾವೆ. ಮನೆಗೆ ಕುತ್ಕೊಂಡು ನಾವು ಆರಾಮಾಗಿ ಬುಕ್ ಮಾಡಿ ತರಿಸ್ಕೋಬೋದಲ್ಲ. ಹೀಗಾಗಿ ನೋಡಿರಿ ಎಷ್ಟು ಚೆನ್ನಾಗೈತಿ.
ಇದು ಟೇಬಲ್ ಮೇಲೆ ಇಟ್ಟೆ, ಇಲ್ಲೇ ಮೊಬೈಲ್ ಹಾಕಿ ವ್ಲಾಗಿಂಗ್.
ಎಸ್, ಹಾಂ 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 ಎಷ್ಟದ ನಾವು ಮತ್ತು ಹೊರಗಡೆ ಹಿಂಗೆ ಹಿಡ್ಕೊಂಡು ಹೋದ್ರೂ ಇದನ್ನು ಕ್ಲೋಸ್ ಮಾಡಿ ಹಿಂಗೆ selfie stick ಅಂತ ಯೂಸ್ ಮಾಡ್ಬೋದು.
ಇಷ್ಟು ದೊಡ್ಡ ಹಾ selfie stick ಮತ್ತೆ ಟ್ರೈಪೋಟ್ ಎರಡು ಇದೆ.
ಹೌದಾ? ಹಾಂ, ನಾನು ಇನ್ನೂ ಯೂಸ್ ಮಾಡಿಲ್ಲ. ಇನ್ನು ಹೊರಗಡೆ ಅಕಸ್ಮಾತ್ ಎಲ್ಲಾದರೂ ಕೆಲವೊಂದಷ್ಟು ಇನ್ನು ಸ್ವಲ್ಪ ಈಗ ಮಳೆ ಕಡಿಮೆ, ಮಳೆ ಅಂತೂ ಜಾಸ್ತಿ ಐತಿ, ಕಡಿಮೆ ಆಗ್ತದೆ. ನಾನು ಅಕಸ್ಮಾತ್ ಎಲ್ಲಾರು ಹೋದಾಗಿದ್ದೆ ಅಂತಂದ್ರೆ ಏನಾದರೂ ತೋರ್ಸಾಕ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ನನಗಿದು ಒಂದು ಸ್ವಲ್ಪ ತೊಗೋಬೇಕು ತೊಗೋಬೇಕು ಅಂದ್ಕೊಂಡಿದ್ದೆ. ಒಂದು ದೊಡ್ಡದು ಇತ್ತು, ಬಟ್ ನನಗೆ ಅದು ನನಗೆ ಈ ಥರ ಒಂದು ಬೇಕಿತ್ತು ಸಣ್ಣದಾಗೆ ಹಿಡ್ಕೊಳ್ಳೋದು. ಹಾಂ, ಸೂಪರ್ ಚೆನ್ನಾಗೈತಲ್ಲ.
ಇಲ್ಲಿಂದ ಸ್ಟಾರ್ಟ್ ಮಾಡಿ
ಹ್ಞೂ ಹ್ಞೂ
ಚೆನ್ನಾಗಿದೆ ಟ್ರೈಪೋಟ್, ಬ್ಲ್ಯಾಕ್ ಕಲರ್.
ಚೆನ್ನಾಗೈತಲ್ಲ. ಸೊ ನಿಮಗೆ ಹೆಂಗೆ ಅನ್ನಿಸ್ತು ನೋಡ್ರಿ ಇದು? ನಿನಗೆ ಇಷ್ಟ ಆತಾ? ಹೋಗ್ಲಿ ಬಿಡು ಮಮ್ಮಿ, ರೇಟು ಅಲ್ಲ ಅಂತ ನಾನು. ಆದರೂ ನಾವು ಸುಮ್ಮನೆ ಅಷ್ಟು ದೂರ ಹೋಗ್ವಿ ತಗೊಂಡು ಬರೋದ್ಕಿಂತ ನಾವು ಮನೆಯಾಗ ಸಿಕ್ತಿತ್ತಲ್ಲ.
ಈ ಇದು ಚೆನ್ನಾಗಿ ಆತ. ನೀವು ಪಿಂಕ್ ಕಲರ್ ಏನು ತಗೊಂಡಿಲ್ಲ, ನೀವು ಹುಡುಗಿ ಅದೇದ
ಹಾಂ, ಏ ಬ್ಲ್ಯಾಕ್ ಚೆನ್ನಾಗಿತ್ತಲ್ಲ, ಹುಡುಗಿಯರಷ್ಟೇ ಪಿಂಕ್. ಇವ್ನಿಗೆ ಬಿಟ್ಟು ಹೋಗಿದ್ವಿ ಅವತ್ತು. ಹೀಗಾಗಿ ಮೊನ್ನಿಂದ ತೆಗಿಬೇಕು ತೆಗಿಬೇಕು ಅನ್ನಕತ್ತಿದ್ದ. ಇಲ್ಲ ಒಂದ್ಸಲ ಅನ್ unboxing ಮಾಡಿ ನನಗೆ ನನಗೆ ಒಂದು ನನಗೆ ಆದಂಥ ಅನುಭವನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ತೋರಿಸಿದ್ರಾಯ್ತು, ಮತ್ತು ಓಪನ್ ಮಾಡಿದ್ರಾಯ್ತು ಅಂದ್ಕೊಂಡಿನಿ. ಸೊ ಇನ್ನು ಮುಂದೆ ಹೊರಗಡೆ ಎಲ್ಲಾರ ಹೋದ್ನೆ ಅಂದ್ರೆ ನಿಮಗೆಲ್ಲ ಶೇರ್ ಮಾಡ್ಕೋತೀನಿ, ಒಳ್ಳೊಳ್ಳೆ ವಿಡಿಯೋಗಳನ್ನು ಒಳ್ಳೊಳ್ಳೆ ವಿಡಿಯೋಗಳನ್ನು ಶೇರ್ ಮಾಡ್ಕೋತೀನಿ.
ಅಲ್ಲಿ ಹಿಂಗೆ ಹಿಡ್ಕೊಂಡ ವ್ಲಾಗಿಂಗ್ ಮಾಡಿದೆ ಮಾರ್ಕೆಟ್.
ಅದೇನಾಗುತ್ತೆ ಹ್ಞೂ
ಮಾರ್ಕೆಟ್ನಾಗ ಹೋಗಿ ವ್ಲಾಗಿಂಗ್ ಮಾಡ್ತೀನಿ.
ಮಾರ್ಕೆಟ್ನಾಗ ಹೋಗಿ ವ್ಲಾಗಿಂಗ ಪಿಂಪ್ರಿ ಮಾರ್ಕೆಟು ತೋರಿಸ್ತೀನಿ ಒಂದ್ಸತಿ. ಪಿಂಪ್ರಿ ಮಾರ್ಕೆಟ್ ಮಾರ್ಕೆಟ್ ತೋರಿಸ್ತೀವಿ, ಮತ್ತು ನಮ್ಮದು ಪುಣೆ ಸಿಟಿನೂ ತೋರಿಸ್ತೀವಿ ಅಲ್ವಾ, ಸ್ಟುಡಿಯೋ ಎಲ್ಲ ಹೊರಗಡೆ ಹೋದರೆ ತೋರಿಸ್ ಇರಲಿ ಅಂತ ತೊಗೊಂಡೀನಿ.
ಸ್ಟುಡಿಯೋ
ನೋಡೋಣ, ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಚಿಕ್ಕ ಚಿಕ್ಕದ ಇದು ಒಂದು ಶೇರ್ ಮಾಡೋದಿತ್ತು, ಯಾಕಂದರೆ ನನಗೆ ಮತ್ತೆ
ಬೊಮ್ಮಿನ ಸ್ಟುಡಿಯೋ ಎಲ್ಲ ಐತಿ.
ಸೊ ನೋಡ್ರಿ, ಇವತ್ತಿನ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗೈತಿ ಅನ್ಕೊಂಡಿನಿ. ಈ ಒಂದು ಚಿಕ್ಕ unboxing ವಿಡಿಯೋ ಲೈಕ್ ಆದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡ್ರಿ, ಸಪೋರ್ಟ್ ಮಾಡಿರಿ.
ಪೇ ಮಾಡ್ರಿ,
ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ.
ಶೇರ್ ಮಾಡ್ರಿ.
ಸೊ ನಾಳೆ ಸಿಗ್ತೀವಿ ಮತ್ತೆ ಹೊಸ ಬ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.